ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಇವಾಗಲೂ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಟ್ ಇವಾಗ ನಾಷ್ಟ ಆಯಿತು, ಸ್ನಾನ ಗೀನ ಎಲ್ಲ ಆಗಿದೆ. ಇವಾಗ ಅಡುಗೆ ಮಾಡಬೇಕು. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಕಡಲೆಕಾಳು ಕುದಿಯೋಕೆ ಹಾಕಿದ್ನೆಲ್ಲ, ಕುದ್ದಿದೆ. ಇದ್ರ ಗೊಜ್ಜು ಅಥವಾ ಪಲ್ಯ ಮಾಡೋಣ ಅಂತ ಇದ್ದೀನಿ. ಬನ್ನಿ, ಇದಕ್ಕೆ ಇದು ತೆಗೆದ್ಬಿಟ್ಟು ಪಲ್ಯಗೆ ಏನೇನು ಬೇಕೋ ರೆಡಿ ಮಾಡ್ಕೊತೀನಿ ಗೊಜ್ಜು ಮಾಡೋಕ್ಕೆ. ಅದಕ್ಕೆ ಇನ್ನು ಸೊಪ್ಪು ಸಾರು ಮಾಡಬೇಕು, ಅನ್ನ ಮಾಡಬೇಕು, ಚಪಾತಿ ಮಾಡಬೇಕು. ಇದನ್ನು ಇದಕ್ಕೆ ಹಾಕ್ಕೋತೀನಿ. ಇವಾಗ ಸೊಪ್ಪು ಸಾಂಬಾರಿಗೆ ರೆಡಿ ಮಾಡ್ಕೋತೀನಿ. ನೋಡಿ, ಇವಾಗ ತೊಗರಿಬೇಳೆ ತೊಳೆದ್ಬಿಟ್ಟು ಹಾಕಿದ್ದೀನಿ. ಇವಾಗ ಸೊಪ್ಪೆಲ್ಲ ನೋಡಿ, ಸೊಪ್ಪು ತೊಳ್ಕೊಂಡಿದ್ದೀನಿ, ಕಟ್ಟು ಮಾಡಿಕೊಂಡು 2 ಟೊಮೆಟೊ, 4 ಮೆಣಸಿನ್ಕಾಯಿ, ಅರ್ಧ ಈರುಳ್ಳಿ, ಅರ್ಧ ಒಗ್ಗರಣೆ, ಹಾಗೆ ಕೊತ್ತಂಬರಿ ಸೊಪ್ಪು ಇವಾಗ ಇದಕ್ಕೆ ಹಾಕ್ತೀನಿ. ಈರುಳ್ಳಿ, ಟೊಮೆಟೊ, ಈ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಅರಿಶಿನ ಉಪ್ಪು ಹಾಕಿ ವಿಜಿಲ್ ಹಾಕಬೇಕು. ಸ್ವಲ್ಪ ಅರಿಶಿನ ನೋಡಿ, ಸ್ಟವ್ ಹಚ್ಚಿಬಿಟ್ಟು ಗ್ಯಾಸ್ ಮೇಲೆ ಇಟ್ಟೆ. ಇವಾಗ ಸ್ವಲ್ಪ ಉಪ್ಪು, ಕುಕ್ಕರ ಮುಚ್ಚಳ ಮುಚ್ಚಿ 4 ವಿಜಿಲ್ ಕೂಗಿಸಿದ್ರೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ, ಬೇಗ ಬೇಯುತ್ತಲ್ಲ ಅದಕ್ಕೆ.
ನೋಡಿ, ಕಡಲೆಕಾಳು ಗೊಜ್ಜು ಮಾಡೋಕ್ಕೆ 2 ಟೊಮೆಟೊ, ಒಂದು ದೊಡ್ಡದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಕರಿಬೇವು. ಇದು ಕಿತ್ಕೊಂಬರ್ತೀನಿ, ಇದು ಕಟ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಕಟ್ ಮಾಡ್ಕೊಂಡಿದ್ದೀನಿ ಟೊಮೆಟೊ, ಈರುಳ್ಳಿ, ಈ ಕೊತ್ತಂಬರಿ ಸೊಪ್ಪು, ಕರಿಬೇವು. ನೋಡಿ, ಒಂದು ಕಡಾಯಿ ಇಟ್ಟಿದ್ದೀನಿ, ಇದಕ್ಕೆ ಎಣ್ಣೆ ಹಾಕಿ ಎಣ್ಣೆ ಬಿಸಿಯಾಗಿದೆ. ಇವಾಗ ಸಾಸಿವೆ, ಈರುಳ್ಳಿ, ಕರಿಬೇವು, ಇದು ವಿಜಿಲು ಆಗಿದೆ, ಇನ್ನು ತಣ್ಣಗಾಗಬೇಕು. ನೋಡಿ, ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ಟೊಮೆಟೊ, ಇವಾಗ ಟೊಮೆಟೊ ಸ್ಮ್ಯಾಶ್ ಆಗಿದೆ. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಸ್ವಲ್ಪ ಅರಿಶಿನ, ಇವಾಗ ಕಾಳು ಹಾಕ್ತೀನಿ ನೋಡಿ. ಉಪ್ಪು. ನೋಡಿ ಫ್ರೆಂಡ್ಸ್, ಕಡಲೆಕಾಳು ಗೊಜ್ಜು ರೆಡಿ. ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ ಬಿಸಿ ಬಿಸಿದು. ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ನೋಡಿ, ಬೇಳೆ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಮಸಿಬೇಕು ಇದನ್ನು. ಮಸಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಸ್ಮ್ಯಾಶ್ ಮಾಡಿಕೊಂಡು ಅದು ನೀರು ಹಾಕ್ಕೊಂಡು ಇಷ್ಟು ಗಟ್ಟಿಯಾಗಿದೆ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಒಗ್ಗರಣೆಗೆ ಅರ್ಧ ಈರುಳ್ಳಿ, ಒಂದೆರಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ. ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಎಣ್ಣೆ, ಕರಿಬೇವು ಹಾಕಿದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಸಾಸಿವೆ.
ನೋಡಿ, ಇವಾಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸಾರು ಹಾಕ್ತೀನಿ. ಮುದ್ದೆಗಂತೂ ಸೂಪರು, ಬಿಸಿ ಅನ್ನಕ್ಕೂ. ನೋಡಿ ಫ್ರೆಂಡ್ಸ್, soppu saaru ರೆಡಿ. ಇವಾಗ ಅನ್ನ ಚಪಾತಿ ಅಷ್ಟು ಮಾಡಿದರೆ ಆಯಿತು. ಪಾತ್ರೆ ಇದೆ ಜಾಸ್ತಿ. ಈ ಕಡೆ ಕಡಲೆಕಾಳು ಗೊಜ್ಜು ರೆಡಿಯಾಗಿದೆ. ಈ soppu saaru ಉಪ್ಪು ಕರೆಕ್ಟಾಗಿದೆ. ಅನ್ನಕ್ಕಷ್ಟು ಇಟ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಸಾಂಬಾರು ಕುಯ್ತಾ ಇದೆ. ಇವಾಗ ಆಫ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಅನ್ನಕ್ಕಿಟ್ಟೆ. ನೋಡಿ, ಇವಾಗ ಅನ್ನಕ್ಕಿಟ್ಟಿದ್ದೀನಿ. ಇವಾಗ ಹಿಟ್ಟು ಕಲಿಸ್ಕೊಂಡು ಚಪಾತಿ ಅಷ್ಟು ಮಾಡಿದರೆ ಆಯಿತು. ಪಾತ್ರೆ ಅಷ್ಟು ತೊಳೆದ್ರೆ ಕೆಲಸ. ನೋಡಿ ಫ್ರೆಂಡ್ಸ್, ಚಪಾತಿ ಹಿಟ್ಟು ಕಲಿಸ್ಕೋಬೇಕು. ಹಿಟ್ಟು, ಉಪ್ಪು ಮತ್ತು ತುಪ್ಪ ಹಾಕ್ತೀವಿ ನಾವು. ತುಪ್ಪ ಹಾಕಿ ಕಲಿಸ್ಕೊಂಡು ಮಾಡ್ತೀನಿ. ನೋಡಿ, ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಮಾಡಿದರೆ ಆಯಿತು. ನಮ್ಮ ಸೈಡ್ ಮಾಡೋ ಥರ ಮಾಡ್ತಾಯಿದ್ದೀನಿ. ಇಷ್ಟು ಸ್ವಲ್ಪಕ್ಕೆ ಇಷ್ಟು ಲಟ್ಟಿಸ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಚಿ ತವೆ ಇಡ್ತೀನಿ ರೀ, ಬಿಸಿ ಇದೆ. ಈ ಥರ 4 ಫೋಲ್ಡ್ ಮಾಡಿಕೊಂಡು ನಾನಿವಾಗ ನಮ್ಮ ಇಬ್ಬರಿಗೆ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರು ಬರೋದು ಲೇಟು, ಅದಕ್ಕೆ 2-3 ಮಾಡ್ಕೊಳ್ತೀನಿ. ಅವ್ರು ಬಂದಮೇಲೆ ಬಿಸಿ ಬಿಸಿ ಮಾಡ್ಕೊಡ್ತೀನಿ. ಈ ಥರ ತೆಳುವಾಗಿ ಲಟ್ಟಿಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದು ಮಾಡಿದ್ದೀನಿ, ತೆಳುವಾಗಿ ರೌಂಡಾಗಿ ಲಟ್ಟಿಸ್ಕೊಳ್ಬೇಕು. ಇವಾಗ ತವೆ ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಚ್ಚಿದ್ರೆ ಚೆನ್ನಾಗಿ ಮೆತ್ತಗೆ ಬರ್ತದೆ ಫ್ರೆಂಡ್ಸ್. ನಮ್ಮ ಕೈಯಲ್ಲಿ ಹಚ್ಚಿ ರೂಢಿ ಇದೆ.
ತುಂಬ ಮೆತ್ತ ನೋಡಿ ಫ್ರೆಂಡ್ಸ್, ಇವಾಗ ಇದು ಬೆಂದಿದೆ, ಇದು ತೆಗಿತೀನಿ. ಹಾಗೆ ಎಲ್ಲ ಚಪಾತಿನ ಬೇಯಿಸ್ಬಿಟ್ಟು ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತಿನ ನಮ್ಮ ಮನೆ ಊಟ ಹಿಂಗಿದೆ. ಚಪಾತಿ, ಕಡಲೆಕಾಳು ಗೊಜ್ಜು. ಫ್ರೆಂಡ್ಸ್, ಇವತ್ತಿನ ಊಟ ಇದಾಗಿದೆ. ಆಯಿತು ಇವತ್ತೆಲ್ಲ. ಇವಾಗೆಲ್ಲ ಕೆಲಸ ನೋಡಿ, ಚಪಾತಿ, ಚಟ್ನಿ ಪುಡಿ, ಅನ್ನ, ಉಪ್ಪಿನಕಾಯಿ, ಸಾರು, ಗೊಜ್ಜು. ಈ ಥರ ಹೆಲ್ದಿಯಾಗಿ ಮನೇಲಿ ಮಾಡ್ಕೊಂಡು ತಿಂದರೆ ಯಾವ ಹೋಟೆಲ್ ಊಟನೂ ಬೇಕಾಗೋಲ್ಲ, ಹೆಲ್ತ್ಗೂ ಒಳ್ಳೆಯದು ಅಲ್ವಾ? ನೋಡಿ, ಈ ಥರ ಹೆಲ್ತ್ಗಂತೂ ತುಂಬ ಒಳ್ಳೇದು ಮನೆ ಊಟನೇ. ನೋಡಿ, ಇವತ್ತಿನ ವಿಡಿಯೋ ಇದಾಗಿತ್ತು. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವು ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಕೆಲಸ ಆಯಿತು. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದಲ್ಲಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Bye bye, take care.